ನಮಗೆ ತುಂಬಾ ಜನ ಮೆಸೇಜ್ ಮಾಡಿ, ಫೋನ್ ಮಾಡಿ ಕೇಳ್ತಾ ಇದ್ರಿ, ಸರ್ ನಮಗೆ ಕಡಿಮೆ ರೇಟಿಗೆ Maruti Suzuki Ertiga car ಮಾರಾಟಕ್ಕೆ ಬಂದ್ರೆ ಹೇಳಿ, ನಾವು ತಗೊಂತೀವಿ ಅಂತ. ವೀಕ್ಷಕರು, ಈ Maruti Suzuki Ertiga ಕಾರ್ ಕಡಿಮೆ ರೇಟಿಗೆ ಮಾರಾಟಕ್ಕೆ ಬಂದಿದೆ, ಅತಿ ಕಡಿಮೆ ಬೆಲೆಗೆ ಮಾರಾಟಕ್ಕೆ ಬಂದಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಆಗಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು NBN Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ದೇ ಈ ವಿಡಿಯೋ ನೋಡುತ್ತೆ, ದಯವಿಟ್ಟು ನಮ್ಮ ಒಂದು Youtube ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು Youtube ಚಾನಲ್ 4ರಿಂದ 5 ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು NBN Kannada YouTube channel ನೀವು ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮ್ಗೆ ಏನೋ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಪ್ರತಿಯೊಂದನ್ನು ಲಿಂಕ್ ಮಾಡಿ ಇಟ್ಟಿರ್ತೀವಿ. ಪ್ರತಿಯೊಂದು ನೀವು ಕ್ಲಿಕ್ ಮಾಡಿ ಹೋಗಿ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಯಾವುದೇ ರೀತಿ ಈ ಗಾಡಿದು ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ನೋಡಿಬಿಟ್ರೆ ನಿಮ್ಗೆ ಸಿಕ್ಬಿಡುತ್ತೆ. ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಪ್ರತಿಯೊಂದು ಆಕ್ಸೆಸರೀಸ್ ನಾನು ಈ ಗಾಡಿದು ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರಿಗೆ, ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು Maruti Suzuki Ertiga car ಫೋರ್ಸ್ಟಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹೌದು ಸರ್, ಸೇಲ್ಗೆ ಸರ್.
ಸರ್, ಮಾಡಲ್ಲ ಎಷ್ಟು ಗಾಡಿ ಇದು?
15 ಸರ್.
ಸರ್, ಎಷ್ಟು ಓನರ್ ಗಾಡಿ?
ನಾಲ್ಕನೇ ಓನರ್ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
2 ಲಕ್ಷ ಆಗಿ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಡ್ ಇದೆ?
ಸರ್, ಟೈರಿನ ಹಾಂ ಸರ್, ಒಂದು ಸ್ವಲ್ಪ ಸೌದ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಸರ್, ಎಲ್ಲ ಕಂಡೀಷನ್ ಅದ ಗಾಡಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಸರ್.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಏನಾಗಿದೆಯಾ?
ಏನಾಗಿಲ್ಲ ಸರ್, ರಬ್ಲಿಂಗ್ ಪಾಲಿಶ್ ಆಗ್ಯದ ಸರ್ ಒಂದು ಸರ್.
ಸರ್, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರಾ?
ಸರ್, ಏನು ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ನನಗೆ ಏನು ಮಾಹಿತಿ ಇಲ್ಲ, ಒಟ್ಟು ಎಲ್ಲ ಅಷ್ಟೇ ಅದ ಸರ್.
ಸರಿ ಸರ್, ಎಲ್ಲಿ ಗಾಡಿ ಲೊಕೇಶನು?
Yadgiri sir.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
ಓನರ್ ಸರ್ ಮಾತಾಡೋದು.
ಸರ್, ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
Kannada ಮಾಡಿಸ್ಬೇಕು ಸರ್.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನಾರು ಕೇಸ್ ಇದೆ ಗಾಡಿ ಮೇಲೆ?
ಏನಿಲ್ಲ ಸರ್.
ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್, ಆರು ಹೇಳ್ದು ಸರ್ ಪ್ರೈಸ್. ಐದು ನಿಮ್ಮ ಚಾನಲ್ ಅಂತ ಬಂದ್ರೆ 5.80 ಬಂದ್ರೆ ಬಿಡ್ದು ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಇಲ್ಲಿ ಆಗ್ಬೋದು ಗಾಡಿ ರೇಟ್ ಫೈನಲು?
ಸರ್, ನನ್ನ ಕಡೆ ಬಂದ್ರೆ ಒಂದು 5-10 ಸಾವಿರ ಆಗ್ಬೋದು ಸರ್.
5,50,000 ಆಗಲ್ಲ?
ನಿಮ್ಮ 5,50,000 ಸರ್, ನನ್ನ ಚಾನಲ್ ಅಂತ ಬಂದ್ರೆ ಕೊಡಮ್ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು NBN Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
Okay sir.
Okay, thank you sir. Sir, ಇದು ಫಸ್ಟ್ Youtube ಲ್ಲಿ ಬರ್ತೀವಿ ವಿಡಿಯೋ. ನಮ್ಮ ಒಂದು NBN Kannada YouTube ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು.
Okay sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ Instagram ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು Youtube ಚಾನಲ್ ಅಲ್ಲಿ ಹಾಗೆ Instagram ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ,
ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.